ನಮಸ್ತೆ, ನಾನು ನಿಮ್ಮ ಚೈತನ್ಯ. ಕೋಲಾರ್ನಲ್ಲಿ ನಡೀತಿರೋ ಹಳಸು ಮತ್ತು ಮಾವಿನ ಮೇಳಕ್ಕೆ ಸ್ವಾಗತ. ಯಾವ ರೀತಿ ಇತ್ತು ಮೇಳ, ಏನೆಲ್ಲ ಐಟಮ್ಸ್ ನೋಡಿದ್ರಿ, ನಮ್ಮ ಟೈಮ್ ಯಾವ ರೀತಿ ಸ್ಪೆಂಡ್ ಮಾಡಿದ್ರಿ, ನಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Welcome back to my YouTube channel Chaithanya Gowda 1225. ಎಲ್ಲರೂ ಇವತ್ತು ಮನೇಲೇ ಇದ್ದಿದ್ದರಿಂದ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ರಿ. ಆಗ ನಮಗೆ ನೆನಪಾಯಿತು ಕೋಲಾರ್ನಲ್ಲಿ ನಡೀತಿರೋ ಮೇಳ. ಆ್ಯಕ್ಚುಲಿ ಇವತ್ತು ಕೋಲಾರ್ನಲ್ಲಿ ನಡೀತಿರೋ ಈ ಮೇಳದ ಲಾಸ್ಟ್ ಡೇಟ್ ಇತ್ತು. ನಾವು ವಿಸಿಟ್ ಮಾಡಿದ್ರಿ. ಫಸ್ಟಿಗೆ ನಮಗೆ welcome ಮಾಡೋದಕ್ಕೆ ಬುದ್ಧನ ಸ್ಟ್ಯಾಚ್ಯೂ ಕಾಣಿಸ್ತು. ಇದು ಹೋಮ್ ಡೆಕೋರೇಟಿವ್ ಐಟಮ್ಸು. ದೊಡ್ಡ ಸೈಜಿಂದ ಸಣ್ಣ ಸೈಜ್ವರೆಗೂ ಸಹ ನೋಡ್ಬೋದು ಈ ಐಟಮ್ಸ್ನ. ಹಾಗೆ ಮನೆ ಹೊಸದಾಗಿ ಕಟ್ಟಿಸ್ತಾ ಇರೋರ್ಗಾಗಲಿ, ಮನೆ ಡೆಕೋರೇಷನ್ ಮಾಡಬೇಕು ಅಂತ ಇರೋರ್ಗಾಗಲಿ ತುಂಬಾ ಯೂಸ್ ಆಗುತ್ತೆ. ತುಂಬ ಯುನೀಕ್ ಆಗು ಇತ್ತು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಹಾಗೆ ಈ ಜ್ಯುವೆಲ್ರೀಸು, ಬ್ಯಾಗ್ಸು ಎಲ್ಲ ನೋಡ್ತಾ ಇದ್ದರೆ ನಾನು ನೋಡಿಕೊಂಡೇ ನಿಂತ್ಕೊಂಡಿರ್ತೀನಿ. ಆದರೆ ನಮ್ಮ ಯಜಮಾನರು ನಡಿಯಮ್ಮ ಮುಂದೆ ಅಂತ ಸಾಗಿಸ್ತಾರೆ. ಕಾಟನ್ ಸ್ಯಾರೀಸು, ಕಾಟನ್ ವೇರ್ಸೇ ಇಲ್ಲಿ ಜಾಸ್ತಿ ಇತ್ತು. ಆಲ್ಮೋಸ್ಟ್ ದೇಸಿ ಐಟಮ್ಸೇ ಜಾಸ್ತಿ. ಜ್ಯುವೆಲ್ರೀಸ್ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಹಾಗೆ ನೀವು ಇಲ್ಲಿ ನೈಟ್ ವೇರ್ಸ್ ಸಹ ನೋಡ್ಬೋದು, ತುಂಬಾ ಕಲೆಕ್ಷನ್ಸ್ ಇದೆ, ಚೆಕ್ ಮಾಡ್ಬೋದಿತ್ತು. ಹಾಗೆ ಹೋಮ್ ಡೆಕೋರೇಟಿವ್ಗೆ frames, photo frames, wall paintings ಎಲ್ಲ ಇತ್ತು. ವುಡನ್ ಐಟಮ್ಸ್ ಅಂತೂ ತುಂಬಾ ವೆರೈಟೀಸ್ ಇತ್ತು. ನಮ್ಮ ಮಕ್ಳಿಗೂ ನಾವು ಸ್ವಲ್ಪ ಆಟಿಕೆಗಳನ್ನ ತಗೊಂಡ್ರಿ. ಅವಳ ಕೈಯಲ್ಲಿದೆ ನೋಡಿ, ಅದರಲ್ಲಿ ಅವಳಿಗೆ ಕೋಪ ಬಂದರೆ ತಲೆ ಮೇಲೆ ಹೊಡಿತಾಳೆ, ಕೊಡಿಸಿದ ತಪ್ಪಿಗೆ ಹೊಡೆಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿದ್ದ ಬೊಂಬೆಗಳೆಲ್ಲ ತುಂಬ ಮುದ್ದು ಮುದ್ದಾಗಿ ಸಹ ಇದ್ದವು. ಎಲ್ಲ ವೆರೈಟೀಸು ನೋಡ್ತಿದ್ರಿ. ನಾವು ಒಂದು ಎರಡು ಮೂರು ತೊಗೊಂಡ್ರಿ ಮಕ್ಕಳಿಗೆ ಅಂತ. ಇಲ್ಲಿ ಒಂದೊಂದು ಐಟಮ್ಸು ನೋಡ್ತಾ ಇದ್ದರೆ ಟೈಮ್ ಹೋಗ್ತಿರೋದೇ ಗೊತ್ತಾಗ್ತಾ ಇದ್ದಿಲ್ಲ ನಮಗೆ. ಹಾಗೇ ನಮ್ಮ ಗುಂಪಿನ ಜೊತೆ ಮುಂದೆ ಸಾಗ್ತಾ ಇರಬೇಕಾದ್ರೆ ನಮ್ಮ ಯಜಮಾನ್ರ ಕಣ್ಣಿಗೆ ಬುಕ್ಸ್ ಕಾಣಿಸ್ತು. ಬುಕ್ಸ್ ಓದ್ತಾರೋ ಬಿಡ್ತಾರೋ, ಬುಕ್ಸ್ ಅಂತೂ ತೆಗೆದು ತೆಗೆದು ಮನೇಲಿ ಸ್ಟಾಕ್ ಮಾಡ್ತಿದ್ದಾರೆ. ಈ ಅಭ್ಯಾಸಕ್ಕೆ ಹೊಗಳಬೇಕು ಬೈಬೇಕು ಅಂತೂ ನನಗಂತೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅವರು ಒಂದು ಸ್ವಲ್ಪ ಬುಕ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಕೇಳಿದ್ರು. ಇನ್ನು ನಾನೇನಾದರೂ ಮಾತಾಡಿದ್ರೆ ಇಷ್ಟು ಒಳ್ಳೆ ಹ್ಯಾಬಿಟ್ಗೆ ಪಕ್ಕದಲ್ಲಿರೋರೆಲ್ಲ ಸ್ವಲ್ಪ ಮಖಕ್ಕೆ ಉಪ್ಪು ಖಾರ ಹಾಕ್ತಾರೆ. ಬೇಡ, ಅವ್ರೆಲ್ಲಾದರೂ ಪರ್ಚೇಸ್ ಮಾಡ್ಕೊಳ್ಳಿ, ಪಬ್ಲಿಕಲ್ಲಿ ಮರ್ಯಾದೆ ಹೋಗೋದಂತೂ ಬೇಡ, ತುಂಬ ಇಂಪಾರ್ಟೆಂಟ್ ಅವ ಮೈಂಟೈನ್ ಮಾಡೋದು ಅಂತ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ.
ಇದು 1 ಲೀಟ್ರ್ವರೆಗೂ ನೀರು ಕುಡಿಯುತ್ತೆ. 1 ಲೀಟರ್ ಕೆಪಾಸಿಟಿ. ಈ ಸೈಜಿನ mat 1 litre capacity. Self dry ಆಗುತ್ತೆ. 2 ವರ್ಷ ಯೂಸ್ ಮಾಡ್ಬೋದು. ಸ್ಕಿಡ್ ಆಗಲ್ಲ, ಸ್ಲಿಪ್ ಆಗಲ್ಲ, ಸೆಲ್ಫ್ ಡ್ರೈ ಆಗುತ್ತೆ.
ಈ ಫ್ಲೋರ್ ಮ್ಯಾಟ್ ಡಿಸೈನ್ಸ್ ಅಂತೂ ನಮಗೆ ತುಂಬಾ ಇಷ್ಟ ಆಯಿತು. ಅಷ್ಟೇ ಅಲ್ಲ, ಫ್ಲೋರ್ ಮೇಲೆ ಸ್ಕಿಡ್ ಆಗೋದಿಲ್ಲ ಅನ್ನೋದು ಮೇಯ್ನ್ ಅಡ್ವಾಂಟೇಜ್ ಇದರಲ್ಲಿ.
ಕಾಲಿಫ್ಲವರ್ ಐತಲ್ಲ, ಕಟ್ ಮಾಡಿ ಬಿಸಿನೀರಾಗ ನೀಟಾಗಿ ವಾಶ್ ಮಾಡಿ ಮೇಡಮ್. ವಾಶ್ ಮಾಡಿ ಒಂದು ಬೌಲ್ಗೆ ಹಾಕಿ. ಸೊ ಪ್ಯಾಕೆಟ್ ಪೌಡರ್ ಓಪನ್ ಮಾಡ್ಕೊಂಡು ಪೌಡರ್ನ ಫ್ಲವರ್ ಮೇಲೆ ಹಾಕಿ ಸ್ವಲ್ಪ ನೀರು ಹಾಕೊಳ್ಳಿ ಮೇಡಮ್. ಜಾಸ್ತಿ ನೀರು ಹಾಕಂಗಿಲ್ಲ, ಒಂದು ಸ್ವಲ್ಪ ನೀರು ಹಾಕೊಂಡು ಸೊ ಹಿಂಗೆ ಗಟ್ಟಿ ಕಲಸಿ ಮೇಡಮ್. ಗಟ್ಟಿ ಕಲಸಿ 1-2 ಮಿನಿಟ್, 2 ನಿಮಿಷ ಬಿಟ್ಟು ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡೋದಷ್ಟೇ. ಸೊ ಮನೇಲಿ ಯಾರಾದರೂ ಗೋಬಿ ತಿನ್ನಲ್ಲ ಅನ್ನೋದಾದ್ರೆ ಬೇರೆ ವೆಜಿಟೇಬಲ್ಸ್ ಮೇಡಮ್. ಸೊ ಬಾಳೆಕಾಯಿ ಮಾಡಿ, ಹಾಗಲಕಾಯಿ ಮಾಡಿ, ಆಲೂಗೆಡ್ಡೆ, ಈರುಳ್ಳಿ, veg pakoda, capsicum, mushroom, paneer, baby corn, final ನೀವು ಬೆಂಡೆಕಾಯಿ ಬೇಕಿದ್ರೆ ಫ್ರೈ ಮಾಡ್ಕೊಬೋದು ಮೇಡಮ್. ಸೊ ಇದು 100 ರುಪೀಸ್ಗೆ 3 ಇರೋದು, 4 ಪ್ಯಾಕೆಟ್ಸ್ ಕೊಡ್ತಾರೆ.
ಇವ್ರು ತಿಳಿಸ್ಕೊಟ್ಟಂಗೆ ಮಸಾಲೆ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಬೇಬಿ ಕಾರ್ನ್ ಮೇಲೆ ಟ್ರೈ ಮಾಡಿದೆ ಮನೆಯಲ್ಲಿ. ಹಾಗೆ ಹೋಗಬೇಕಿದ್ರೆ ಇವರು ಗ್ಯಾಸ್ ಸಿಲಿಂಡ್ರಿಗೆ ಇವ್ರ ಐಟಮ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಆಗೋ ಪ್ರಾಬ್ಲಮ್ಸ್ನೆಲ್ಲ ಅವಾಯ್ಡ್ ಮಾಡ್ಬೋದು, ಎಷ್ಟು ಅಡ್ವಾಂಟೇಜಸ್ ಇದೆ ಅಂತ ಇನ್ ಡೆಪ್ತಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಮ್ಮ ಯಜಮಾನ್ರಂತೂ ಅವರ ಎಕ್ಸ್ಪ್ಲೈನೇಷನಲ್ಲಿ ಕಳೆದೇ ಹೋಗಿದ್ರು. ನೋಡ್ತಾ ಇದ್ದೀರಲ್ಲ ಎಷ್ಟು ಡೀಪಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ, ಇವರು ಎಷ್ಟು ಇಂಟ್ರೆಸ್ಟಾಗಿ ಅವರ ಮಾತುಗಳನ್ನು ಕೇಳ್ತಾ ಇದ್ದಾರೆ ಅಂತ. ಹಾಗೆ ನಾವು ಎಲ್ಲ ಅಂಗಡಿಗಳನ್ನ ನೋಡಿಕೊಂಡು ಚಿಕ್ಕ ಚಿಕ್ಕ ಟೆಂಟ್ ಹಾಕ್ಕೊಂಡಿದ್ರಲ್ಲ ಅವರು, ಆ ಟೆಂಟ್ಗಳನ್ನೆಲ್ಲ ನೋಡಿಕೊಂಡು ಪಾಸ್ ಆಗ್ತಾ ಬಂದ್ರಿ. ಇಲ್ಲಿ ಓಲ್ಡ್ ಸಿಲ್ಕ್ ಸ್ಯಾರೀಸು, ಆರ್ಡಿನರಿ ಸ್ಯಾರೀಸ್ನ ಕೂಡ ರಿಟರ್ನ್ ತೊಗೊಳ್ತಾ ಇದ್ರು ಅಮೌಂಟ್ ಕೊಟ್ಟು. ಸುಮಾರು ಐಟಮ್ಸ್ನ ಸೇಲ್ ಮಾಡ್ತಿದ್ರು. ನಾನು ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ನಮಗೆ ತಿನ್ನೋದಕ್ಕೆ ಸ್ಯಾಂಪಲ್ ಕೊಟ್ಟು ಕೊಟ್ಟು ಅವರು ಟ್ರೈ ಮಾಡ್ತಿದ್ರು ಸೇಲ್ ಮಾಡೋದಕ್ಕೆ. ಈಗ ನಾವಿಲ್ಲಿ ಆಮ್ಲ ಟೀ ವಿತ್ ಪಿಂಕ್ ಸಾಲ್ಟ್ನ ಟೇಸ್ಟ್ ಮಾಡ್ತಾ ಇದ್ದೀರಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಪರ್ಚೇಸ್ ಮಾಡಿದೆ. ಆದರೂ ಯೂಸಸ್ ಕೂಡ ಇಲ್ಲಿ ಚಾಟ್ಸ್ ಮೂಲಕ ತಿಳಿಸ್ಕೊಡ್ತಿದ್ದಾರೆ. ಅಲ್ಲಿಂದ ಮುಂದೆ ಬಂದೆ ಈ ಬ್ಯಾಗ್ ನೋಡೋಣ ಅಂತ. ಬ್ಯಾಗ್ ಏನಂದರೆ ಲಗೇಜ್ ಬ್ಯಾಗು, ಎಲ್ಲ ಟ್ರಿಪ್ ಹೋದಾಗ ಯೂಸ್ ಆಗುತ್ತೆ. ಬೇಡ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಒಂದು ಪರ್ಸ್ ಚಿಕ್ಕದಾಗಿ ಪರ್ಸ್ ಕೊಟ್ಟಿದ್ದಾರಲ್ಲ, ಅದರೊಳಗಡೆ ಇಟ್ಕೋಬೋದು. ಕ್ಯಾರಿ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಎಲ್ಲಾದರೂ ಟ್ರಿಪ್ ಹೋದಾಗ ತುಂಬ ಲಗೇಜ್ ಅನಿಸ್ದಾಗ ಓಪನ್ ಮಾಡ್ಕೋಬೋದು. ಬೇಡ ಲಗೇಜ್ ಕಡಿಮೆ ಆದಾಗ ಈ ರೀತಿ ಪ್ಯಾಕ್ ಮಾಡಿ ಎತ್ತಿಟ್ಕೋಬೋದು ಈ ಬ್ಯಾಗ್ನ. ನನಗೂ ಇಷ್ಟ ಆಯಿತು. ನಾನು ಒಂದು ಬ್ಯಾಗ್ನ ಪರ್ಚೇಸ್ ಮಾಡಿದೆ. ನಾನು ಈ ಬ್ಯಾಗ್ ನೋಡ್ತಿದ್ರೆ ನಮ್ಮ ಪುಟಾಣಿ ನೋಡಿ ಸಮೃದ್ಧಿ ಅಲ್ಲೋಗಿ ನನಗೆ ಆಮ್ಲ ಟೀ ಬೇಕು ಅಂತ ಆ ಅಂಕಲ್ಗೆ ನೈಸ್ ಮಾಡ್ತಾ ಇದ್ದಾಳೆ. ಈ ಮಕ್ಕಳನ್ನ ಕರ್ಕೊಂಬಂದಾಗ ಎಷ್ಟು ಜೋಪಾನವಾಗಿ ನೋಡಿಕೊಂಡ್ರೂ ತುಂಬ ಕಷ್ಟನೇ. ಅಷ್ಟೇ ಅಲ್ಲ, ನಮಗೂ ಸ್ವಲ್ಪ ಇರಿಟೇಟ್ ಮಾಡ್ತಾನೇ ಇರ್ತಾರೆ. ಸಹಿಸ್ಕೋಬೇಕಾಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಚಿಕ್ಕ ಮಕ್ಕಳು ಅಲ್ವಾ. ಇಲ್ಲಿ ತುಂಬಾ ಶಾಪ್ಸ್ ಇತ್ತು. ಒಂದ್ರಾದ್ಮೇಲೆ ಒಂದು ನೋಡ್ಕೊಂಡು ಮುಂದೆ ಸಾಕ್ತಾನೇ ಇದ್ರಿ. ಆಲ್ರೆಡಿ ಹೇಳದ್ನಲ್ವ, ಇಲ್ಲಿ ಕಾಟನ್ ವೇರ್ಸ್ ಅಂತೂ ಜಾಸ್ತಿನೇ ಇತ್ತು. ತುಂಬ ಚೆನ್ನಾಗೂ ಇತ್ತು ಡಿಸೈನ್ಸ್ ಎಲ್ಲನೂ. ನಾವು ನೋಡೋದೇ ಜಾಸ್ತಿ ಆಯಿತು ತೊಗೊಳೋದಕ್ಕಿಂತ ಅಂದ್ಕೊಂಡು ಮುಂದೆ ಸಾಕ್ತಾ ಇದ್ರಿ. ಲೈಟಾಗಿ ಹೊಟ್ಟೆ ಸಹ ಹಸಿತಾ ಇತ್ತು. ಇಲ್ಲಿ ಬನ್ ಮತ್ತು ಗುಲ್ಕನ್ ಕೊಡಿಸಿದ್ರು. ಟೇಸ್ಟ್ ನೋಡಿ ಯಾವ ರೀತಿ ಇದೆ ಅಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿದರು ಇದಕ್ಕೆ. ಹಾಗೆ ಮನೆಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡ್ರಿ. ಯಾಕಂದರೆ ಇದೆಲ್ಲ ಹೋಮ್ ಮೇಡ್ ಸ್ನ್ಯಾಕ್ಸ್ ಅಂತ ಹೇಳ್ತಿದ್ರು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಹುಲ್ಲನ್ ಕ್ಲಾತ್ಸ್ ಎಲ್ಲ ನೋಡ್ತಿದ್ದೆ, ಮಕ್ಕಳಿಗೆ ಸ್ವಲ್ಪ ತೊಗೊಂಡೆ. ನನಗದು ಹುಲ್ಲಂದು ಸ್ವಲ್ಪ ಇಷ್ಟ ಆಗುತ್ತೆ ಕ್ಲಾತ್ ಎಲ್ಲ. ಹಾಗೆ ಹೊರಗಡೆ ಬರ್ತಿರ್ಬೇಕಾದ್ರೆ ಘಮ ಘಮ ಅಂತ ಫುಡ್ ಕೌಂಟರ್ ಬನ್ನಿ ಬನ್ನಿ ಅಂತ ಕರ್ದಂಗೆ ಅನಿಸ್ತಿತ್ತು. ಇಲ್ಲಿ ಚಾಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು, ಲೈವ್ ಕೊಡ್ತಿದ್ರು. ನಾವು ಸ್ವಲ್ಪ ಚಾಟ್ಸು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಸ್ನ್ಯಾಕ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಎಲ್ಲ ಟೇಸ್ಟ್ ಮಾಡಿದ್ರಿ. ಯಾವ್ಯಾವ ಐಟಮ್ಸ್ ಇಷ್ಟ ಆಯಿತೋ ಅದನ್ನು ಮಾತ್ರ ಟೇಸ್ಟ್ ಮಾಡಿದ್ರಿ. ಎಷ್ಟು ಬೇಗ ಟೈಮ್ ಆಗೋಗುತ್ತಲ್ಲ, ಕತ್ಲಾಗ್ತಾ ಬರ್ತಿದೆ. ನಾನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿ ನೋಡಿ, ನನ್ನ ಹಿಂದೆ ಒಬ್ಬ ಬರ್ತಾನೆ. ಯಾವಾಗ ನಾನು ವೀಡಿಯೋ ಮಾಡಬೇಕಾದ್ರೂ ಡಿಸ್ಟರ್ಬ್ ಮಾಡೋದೇ ಇವನ ಕೆಲಸ. ಈವ್ನಿಂಗ್ ಟೈಮ್ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಆ ಲೈಟಿಂಗ್ ಬ್ಯಾಕ್ಗ್ರೌಂಡ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಇನ್ನು ಫೈನಲಾಗಿ ಮಕ್ಕಳನ್ನ ಆಟ ಆಡಿಸೋ ಟೈಮ್ ಬಂತು. ಈಗ ಫಸ್ಟಿಗೆ ಅವರು ಕಣ್ಣು ಬಿದ್ದಿದ್ದು ಕಾರ್ ಮೇಲೆ. ಯಾಕೋ ಗೊತ್ತಿಲ್ಲ, ನಮ್ಮ ಲಕ್ಕಿದ್ಗೆ ಕಾರ್ಸ್ ಅಂದರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಈಗ ಅವನು ಕಾರ್ ಡ್ರೈವ್ ಮಾಡ್ತಿದ್ದಾನೆ. Let's watch the video.
ನೋಡಿದ್ರಲ್ಲ ಈ ಮಾವಿನ ಮೇಳ ಹೇಗಿತ್ತು ಅಂತ. ಮಾವು ಹಳಸು ಬಿಟ್ಟು ಬೇರೆ ಎಲ್ಲನೂ ಇತ್ತು ಈ ಮೇಳದಲ್ಲಿ. ನಮ್ಮ ಪಾಪುಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡಬೇಕಂತೆ, ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ವಂತೆ, ಅದಕ್ಕೆ ತುಂಬಾ ಹಠ ಮಾಡ್ತಿದ್ದಾಳೆ. ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಲಾಸ್ಟ್ ಡೇ ಬಂದಿದ್ದರಿಂದ ಮಾವೆಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಬಟ್ ಸ್ಟಿಲ್ ನಮಗೊಂದೇ ಸ್ವಲ್ಪ ಪರ್ಚೇಸಿಂಗ್ಗೆ ಸಿಕ್ಕಿತ್ತು. ಈಗ ಹೊರಗಡೆ ಬರೋ ಟೈಮ್ ಆಗಿದೆ. ಮೇಳದಲ್ಲಿ ಯಾವ ರೀತಿ ಇತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಅಂತ ನೋಡಿದ್ರಿ ಅಲ್ಲ. ಈಗ ಮನೆಗೆ ಹೊರಡೋ ಟೈಮ್ ಬಂದಿದೆ. ಈವ್ನಿಂಗ್ ಬೈಕ್ ರೈಡ್ ಬಂದವರು ಈಗ ನೈಟ್ ರೈಡ್ ಮಾಡಿಕೊಂಡು ಮನೆಗೆ ಹೋಗೋ ಟೈಮ್ ಆಗಿದೆ. ನೈಟ್ನಲ್ಲಿ ಬೈಕ್ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಆ ತಂಪಾದ ಗಾಳಿ ಫೀಲೇ ಬೇರೆ ಅಲ್ವಾ. ಮನೆಗೂ ಹೋಗೋ ಮೊದಲು ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ಅಂತ ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗ್ತಿದ್ದಂಗೆ ಯಾವ ಹೋಟ್ಲು, ಏನು ತಿನ್ನಬೇಕು ಅಂತ ಸಿಕ್ಕಾಪಟ್ಟೆನೇ ಡಿಸ್ಕಷನ್ ಆಯಿತು. ಎಲ್ಲ ಡಿಸೈಡ್ ಮಾಡ್ಕೊಂಡ್ರಿ. ನಮ್ಮ ಹುಡುಗರಂತೂ ಬೇಜಾನ್ ಆಪ್ಷನ್ಸ್ ಕೊಟ್ಟರು. ಎಲ್ಲ ಆಪ್ಷನ್ಸು ಕೇಳಿಕೊಂಡು ಎಲ್ಲ ಡಿಸೈಡ್ ಮಾಡಿಕೊಂಡು ನಾವು ಹೋಗಿದ್ದು ಎಲ್ಲಿಗೆ ಅಂತ ಹೇಳ್ತೀನಿ ಬನ್ನಿ. ಇಷ್ಟೆಲ್ಲ ಆಪ್ಷನ್ಸ್ ಕೇಳಿದ್ಮೇಲೆ ದೊಡ್ಡ ಹೋಟೆಲ್ ಅಂದ್ಕೊಂಡ್ರಾ? ನಾವು ತಿಂದಿದ್ದು ರೋಡ್ ಸೈಡಲ್ಲಿರೋ ಬಿಸಿ ಬಿಸಿ ಸಾಫ್ಟ್ ಇಡ್ಲಿ. ಮಕ್ಕಳಂತೂ ಊಟ ಮಾಡಿದ ನಂತರ ಮಲ್ಕೊಂಡೇ ಬಿಟ್ಟರು, ಯಾಕಂದರೆ ಅವ್ರಿಗೂ ತುಂಬಾ ಟಯರ್ಡ್ ಆಗಿತ್ತು ಜರ್ನಿ. ತುಂಬಾ ಖುಷಿಯಿಂದ ಮನೆ ಸೇರ್ಕೊಂಡ್ರಿ. ಇದಾಗಿತ್ತು ನಮ್ಮ ಇವತ್ತಿನ vlog. See you soon in my next vlog. Bye bye, take care.